ಆದೌ ರಾಮ ತಪೋವನಾದಿಗಮನಂ ಹತ್ವಾ ಮೃಗಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾರಿ ನಿರ್ಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಹನಂ ಪಶ್ಚಾದ್ರಾವಣ ಕುಂಭಕರ್ಣಾದಿಹನನಂ ಏತದ್ಧಿ ರಾಮಾಯಣಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ.
ನನ್ನ ಮೂರು ಮಕ್ಕಳು ಮೂರು ರತ್ನಗಳಿದ್ದಂಗೆ ನನಗೆ ಅಲ್ವಾ? ನಿಂತ್ಕೊಳ್ಳಪ್ಪ, ಆಸನ ಮಾಡ್ಕೊಳ್ಳಿ.
ರಾಮಜ್ಜ ರಾಮಜ್ಜ ರಾಮಜ್ಜ.
ರೇಣುಕಾ, ಇನ್ನು ರಘುವೀರ ಬರ್ಲಿಲ್ಲವೇನೆ?
ಇನ್ನೂ ಬಂದಿಲ್ಲ ಸ್ವಾಮಿ. ಪಾಪ, ಆ ವರ್ಕ್ಶಾಪ್ ನಲ್ಲಿ ಕೆಲಸ ಮುಗ್ದಿದೆಯೋ ಮುಗ್ದಿಲ್ಲೋ ನನ್ನ ಕಂದಮ್ಮನಿಗೆ ಒಂದು ಗೊತ್ತಾಗ್ಲಿಲ್ಲ. ಬರ್ಬೇಕಾಗಿತ್ತು, ಇಷ್ಟೊತ್ತಿಗೆ ಬರ್ತಾನೆ.
ನಿಜ ರೇಣುಕಾ, ರಘುವೀರ ಕಷ್ಟಪಟ್ಟು ಹಣ ಸಂಪಾದನೆ ಮಾಡದೇ ಇದ್ದರೆ ದಿಲೀಪ ಯಾವಾಗಲೂ ಎಜುಕೇಶನ್ ನಿಲ್ಲಿಸಿ ವರ್ಕ್ಶಾಪ್ ಅಲ್ಲಿ ಕೂಲಿಯಾಗಿ ದುಡಿಯಬೇಕಾಗಿತ್ತು. ಪಾಪ ಅಣ್ಣನ ಶಿಕ್ಷಣಕ್ಕಾಗಿ ಹಗಲನ್ನದೆ ರಾತ್ರಿ ಅನ್ನದೆ ಕಷ್ಟಪಟ್ಟು ದುಡಿದು ಒಬ್ಬ ಆದರ್ಶ ಬಂಧುವಾಗಿದ್ದಾನೆ ದಿಲೀಪನಿಗೆ.
ಹೌದು ಸ್ವಾಮಿ.
ಅಪ್ಪ, ಅಪ್ಪ, ನಾನು ಪಾಸ್ ಆಗಿದ್ದೀನಪ್ಪ. ಅಪ್ಪ, ಪಾಸ್ ಆಗಿದ್ದೀನಪ್ಪ, ಪಾಸ್ ಆಗಿದ್ದೀನಪ್ಪ.
ರಘುವೀರ,
ನಾನು ಬಿ ಎ ಪಾಸ್ ಆಗಿದ್ದೀನಿ, ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಮ್ಮ.
ಅಬ್ಬ, ಏನು ಅಂದ್ರೆ ಈಗ ಇಷ್ಟು ದಿವಸ ಪೂಜೆ ಮಾಡಿದ್ದಕ್ಕೂ ಆ ಶಾರದಾಂಬಿಗೆ ಇವತ್ತಿಗೆ ನನ್ನ ಮೊರೆ ಕೇಳಿಸ್ಕೊಂಡ್ಲು ಅಂತ ಅನ್ಸುತ್ತೆ. ಅಯ್ಯೋ, ಏ ಶಕು, ಶಕೀಲಾ, ಎಲ್ಲಿ ಹೋಗಿದ್ದಾಳಪ್ಪ ಇವಳು? ನಿಮ್ಮ ಅಣ್ಣ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾರೆ. ಬೇಗ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಬೇಗ ಸಿಹಿ ತಿಂಡಿ ತಯಾರಿ ಮಾಡು.
ಹೌದೇನೋಣ, ನೀನ್ ಪಾಸ್ ಆದ್ಯಾ?
ಹೌದಮ್ಮ, ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೇನೆ. ಹಿರಿಯರ ಗೌ ಹಿರಿಯರ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೇನೆ.
ಹೋಗಮ್ಮ, ನಿಮ್ಮನ್ನ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾನೆ, ಹೋಗು.
ರಘು, ನಿಮ್ಮಣ್ಣ ಬಿ ಎ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾನೆ ಕಣು.
ನಮಸ್ಕಾರ ಅಣ್ಣ, ನಿನ್ನ ಪರೀಕ್ಷೆಯ ಫಲಿತಾಂಶವೇನಾಯಿತು?
ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೇನೆ ರಘು.
ಅಣ್ಣ, ಹಾಗೆ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ನಿನ್ನ ಶಿಕ್ಷಣವನ್ನು ಎಂ ಎದವರೆಗೂ ಮುಟ್ಟಿಸಬಹುದಲ್ಲಣ್ಣ?
ಇಲ್ಲ ರಘು, ಇನ್ನು ಹೆಚ್ಚಿಗೆ ನನ್ನ ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಡಲು ನಾನು ಇಷ್ಟಪಡುವುದಿಲ್ಲ. ಯಾವುದಾದರೂ ನೌಕರಿಯನ್ನು ಸೇರಿಕೊಂಡು ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊರುವುದಕ್ಕೆ ಇಷ್ಟಪಡುತ್ತೇನೆ ರಘು.
ದಿಲೀಪ, ನಿನ್ನ ಶಿಕ್ಷಣಕ್ಕಾಗಿ ನಿಜವಾಗಿಯೂ ಹೋರಾಟವನ್ನು ಮಾಡಿ, ವರ್ಕ್ಶಾಪ್ ನಲ್ಲಿ ಕೆಲಸವನ್ನು ಮಾಡಿ, ನಿನ್ನ ಶಿಕ್ಷಣಕ್ಕೆ ಧನ ಸಹಾಯವನ್ನು, ಅವನ ವಿದ್ಯಾಭ್ಯಾಸವನ್ನು ಅರ್ಧಂಬರ್ಧಕ್ಕೆ ನಿಲ್ಲಿಸ್ಬಿಟ್ಟು ನಿನ್ನ ಶಿಕ್ಷಣಕ್ಕಾಗಿ ಅವನು ಧನ ಸಹಾಯವನ್ನು ಮಾಡಿದ್ದಾನೆ. ಅದು ಅಲ್ಲದೆ ಈ ಮನೆತನದ ಮೂರು ವರ್ಷದಿಂದ ಈ ಮನೆತನದ ಜವಾಬ್ದಾರಿಯನ್ನು ಅವನೇ ನಡೆಸ್ತಾ ಇದ್ದಾನೆ ನೋಡಿಕೊಂಡು.
ಆದ್ರೆ ಈ ನಿನ್ನ ತಾಯಿಯ ಕೋರಿಕೆ ಒಂದೇ ಒಂದಿದೆಯಪ್ಪ, ಅದನ್ನ ನೀನ್ ನೆಡ್ಸ್ಕೊಡ್ತೀಯ ತಾನೆ?
ತಾಯಿ, ನಿನ್ನ ಶುದ್ಧ ಗರ್ಭೋದರದಲ್ಲಿ ಉದಿಸಿದ ನನ್ನ ಬಗ್ಗೆ ನಿನಗೆ ಸಂಶಯವೇ? ಇಂತಹ ತಂದೆಯ ಆಶೀರ್ವಾದದಿಂದ ಬೆಳೆದಂತಹ ನನ್ನ ಬಗ್ಗೆ ಸಂಶಯವೇ? ತಾಯಿ, ನಿನ್ನ ಪಾದ ಮುಟ್ಟಿ ಹೇಳುತ್ತೇನೆ, ಅದೇನು ಮಾತು ಹೇಳು ತಾಯಿ, ನಡೆಸಿಕೊಡುತ್ತೇನೆ.
ಏನೂ ಇಲ್ಲಪ್ಪ, ಏನೂ ಇಲ್ಲ. ನಿನ್ನ ವಿದ್ಯಾಭ್ಯಾಸಕ್ಕೆ ನಿನ್ನ ತಮ್ಮ ತನ್ನ ವಿದ್ಯಾಭ್ಯಾಸವನ್ನು ಅರ್ಧಂಬರ್ಧಕ್ಕೆ ನಿಲ್ಲಿಸಿ ನಿನಗೆ ಧನ ಸಹಾಯವನ್ನು ಮಾಡಿದ್ದಾನೆ. ಈಗ ನಿನ್ನ ವಿದ್ಯಾಭ್ಯಾಸ ಸಂಪೂರ್ಣ ಪೂರ್ಣಗೊಂಡಿದೆ. ಹಾಗೆ ನೀನೀಗ ನೌಕರಿಯನ್ನು ಪಡೆದ ಮೇಲೆ ಇವನ ವಿದ್ಯಾಭ್ಯಾಸ ಅರ್ಧಂಬರ್ಧವಾಗಿರುವುದು. ಆ ವಿದ್ಯಾಭ್ಯಾಸವನ್ನು ಮುಂದುವರಿಯುವುದಕ್ಕೆ ನಿನ್ನ ತಮ್ಮನಿಗೆ ಕೊನೆಯವರೆಗೂ ನೀನು ಧನ ಸಹಾಯ ಮಾಡಬೇಕು.
ತಾಯಿ, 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 ಅದು ನನ್ನ ಕರ್ತವ್ಯ ತಾಯಿ. ಆದರೂ ನಿನ್ನ ಪಾದ ಮುಟ್ಟಿ ಹೇಳುತ್ತೇನೆ, ನಿನ್ನ ಮಾತನ್ನ ನಡೆಸಿಕೊಡುತ್ತೇನೆ ತಾಯಿ.
ಈ ಮಾತು ಈ ಮಾತು ಸತ್ಯವೇನು?
ಏ ರೇಣುಕಾ, ಯಾಕೆ ಸುಮ್ಮನೆ ನನ್ನ ಮಗನ್ನ ಬೀಳಿಸ್ತೀಯಾ? ಅಯ್ಯೋ ನೋಡು, ಕೊಟ್ಟ ಮಾತಿಗೆ ತಪ್ಪೋನಲ್ಲ ನಮ್ ದಿಲೀಪ ಕಣೆ. ನನಗಿಂತ ಹೆಚ್ಚಾಗಿ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವಾಗ ಎರಡು ಹೊತ್ತು ಊಟ ಮಾಡಿ ರಾಮಕೃಷ್ಣ ಅಂತ ಮೂಲೆ ಸೇರೋರು ನಮ್ಗೆ ಯಾಕೆ ಜವಾಬ್ದಾರಿ ಅಂತ ಸುಮ್ನೆ ಬಾಯಿ ಮುಚ್ಕೊಂಡು ಇರ್ಬಾರ್ದ ನಿನಗೆ?
ಅಯ್ಯೋ, ಅದು ಹಾಗಲ್ಲ ರೀ.
ಏ ಸುಮ್ನೆ ಇರಮ್ಮ.
ನಾನ್ ಹೇಳ್ತಿರೋದೇನು ಅಂದ್ರೆ, ನನ್ನ ಮಕ್ಕಳಿಬ್ರು ದೊಡ್ಡ ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರಿಬ್ರು ಮದುವೆ ಮಾಡ್ಕೋಬೇಕು, ಅವ್ರಿಗೊಬ್ಬರ ಪತ್ನಿಯರು ಬರ್ಬೇಕು. ಹಾಗೆ ತನ್ನ ತಂಗಿಯನ್ನು ಒಬ್ಬ ಇದ್ದಂತವ್ರಿಗೆ ಮದುವೆ ಮಾಡ್ಕೊಟ್ಬಿಟ್ರೆ ಅಬ್ಬಾ, ಈ ಮನಸ್ಸಿಗೆ ಅವತ್ತೇ ಸಾವು ಬಂದ್ಬಿಡ್ಲಿ ನನಗೆ. ನಾನು ಚಿಂತೆ ಮಾಡೋಲ್ಲ, ನಾನು ಚಿಂತೆನೇ ಮಾಡೋಲ್ಲ.